ಅಡ್ಡ ಹಾಡಬ್ಯಾಡ ಹಲಕಟ್ಟ. ಹಲಕಟ್ಟ. ಹಲಕಟ್ಟ ಅಂದ್ರೆ ಏನ್ರಿ? ಏ, ಹೇಳ್ತೀನಿ ನಾ ಮುಂದೆ. ಯಾಕ ಯಾರು ಹೆಂಗ್ ಕುಣಿತಾರ ಹೇಳ್ತೀನಿಲ್ಲ.
ಹೌದ್.
ತಿಡ್ಡ ಹಾಡವ್ರಿಗೆ ಕಟ್ಟೆನೆ ನಾಚಟ್ಟ.
ಚಟ್ಟ.
ಗದ್ದಲಕ್ಕ ಬಿದ್ದು ಹೋದ ಹಲಗಟ್ಟ. ಅಡ್ಡ ಹಾಡ ಬ್ಯಾಡ. ಅಡ್ಡ ಹಾಡಬ್ಯಾಡ ಸಕಲಾಳ ಕಟ್ಟ. ಅಡ್ಡ ಹಾಡವ್ರಿಗೆ ಕಟ್ಟನೆ ಚಟ್ಟ.
ಅಲ್ಲಿ ಏನಾಗಿಲ್ಲ ಅವ್ರ ಅಣ್ಣಗಳ ಆ ಕಡೆ ದೂರ ಹೋಗಿ ಹಚ್ಚತ್ ಹೇಳಕ್ ಹೋಗ್ಯಾರ ಅಷ್ಟೇ. ಅಲ್ಲೇನಾಗಿಲ್ಲ. ಕಿಡಿ ಈ ಕಡೆ ಜನರ ಕಡೆ ಬರಬಾರದ ಅಂತ ತಿಳ್ಕೊಂಡು ಆ ಕಡೆ ಹಚ್ಚರತಿ ಹೇಳಕ್ ಹೋಗ್ಯಾರ.
ಹೌದು
ನೀವೆಲ್ಲ ಆ ಕಡೆ ಗಡಬಡಿಸ್ಬೇಡ್ರಿ.
ಹಾ, ಗೋಳೆ ಗೋಳೆ ಬರ್ರಿ ಕಡೆ.
ಇನ್ನ ಮುಂದೆ ಬಹಳ ಅದ.
ಹಾ, ಗಪ್ಪರಿ.
ನೀವು ಒಟ್ಟ ಸುಮ್ಮ ಕುಂತ ಕೇಳಿ ಅಟ್ಟ.
ನೀವು ಹಾರ್ಸೋರ್ ಹಾರ್ಸಿ, ನಾವು ಜಾಡ್ದವ್ರು ಜಾಡಿಸ್ತೇವೆ. ಹೌದಾ?
ಸಿದ್ದರ ಎಟ್ಟ ಓಡ್ರು ಬೇಲಿ ತನಕ ಅಟ್ಟ ಓಟಿ ಕಾಟಿನ ಓಟ.
ಹೌದು, ಬೇಲಿ ದಾಟಿಂದ.
ಆ ಬೇಲಿ ದಾಟಿನ ಬೇಲಿ ದನ ಅಷ್ಟೇ. ಅಲ್ಲಿ ಬೇಲಿ ಹೋದಪ್ಪ ಅಂದ್ರ ಅಲ್ಲಿ ಕಟಾವು ಕಟ ಅಂತ
ಓಡಿ ಹೋಯ್ತದ. ಬೇಲೆ ಹೋದ್ಮೇಲೆ ಸುಮ್ಮ ಮುಕ್ಕೊಂಡ್ಬರ್ತದ.
ಎಲ್ಲ ಮೊದಲೇ ಮಾತು ತಿಳ್ಕೋರಿ ಬಂಧುಗಳೇ.
ಏನ್ರಿಪ್ಪ ಮಾತ?
ಸ್ವಲ್ಪ ಸಮಾಧಾನ ಇರಿ.
ಹಾ ಹಾ ಗದ್ಲ ಮಾಡ್ಬೇಡ್ರಿ.
ಹೌದಿಲ್ಲ?
ಚೋಟಿ ಹಾರ್ಸೋರ್ ಹಾರ್ಸ್ರಿ, ಮತ್ ಹಾರ್ಸೋರ್ ಹಾರ್ಸ್ರಿ.
ಹಾ, ನಾನೇನ್ ಮಾತಾಡ್ಲಿಕ್ಕತ್ತೇನೆ, ಸರಜೋಡಿ ಕಲಾವಂತ ಮಾಸ್ತರ್ ಏನ್ ಮಾತಾಡ್ಲಿಕ್ಕತ್ತಾನ, ನೀವೆಲ್ಲರೂ ಕುಂತ ಕೇಳಿರಿ.
ನೀವು ಗದ್ಲ ಮಾಡ್ಬೇಡ್ರಿ. ಹೌದು, ಹಾ,
ನಾವು ಮೊದಲು ಯಾ ಮ್ಯಾಲಿಗೆ ಕೆಣಕಂಗಿಲ್ಲ.
ಕೆಣಕಿದ್ರೆ
ಸಂಕನಾಳ ಮಾಸ್ತರ ಮೊದಲು ಕಿವಿಗೊಟ್ಟು ಕೇಳು.
ಹೌದು,
ಎಲ್ಲ ಇರುವಿ ಅಂತ ಇರುವಿಗೆ ಸಿಟ್ಟು ಬರ್ತದ.
ಹಾ ಹಾ ಹೌದ್.
ಹೌದಿಲ್ಲ? ಮೊದಲೇ ಮುಗಳಾಳ ಮೇಲೆ ಕೆಣಕಂಗಿಲ್ಲ.
ಕೆಣಕಿದ್ರೆ
ಕೆಣಕರ ತಿನ್ಕೂಸತನ ಬಿಡು ಮಕ್ಕಳು. ಅಲ್ಲ, ಮೊದಲು ನಿನ್ನ ಹೆಸರು ತೆಗೆದಿಲ್ಲ, ನಿನ್ನ ದಶೆ ತೆಗೆದಿಲ್ಲ, ಸಂಕನ ಇನ್ನ ಸ್ಟೇಜ್ ಮೇಲೆ ಬಂದಿಲ್ಲ. ಬರೋಕ್ಕಿಂತ ಮುಂಚಿತವಾಗಿ ನನ್ನ ಹೆಸರು ತೆಗೆದು ನೀ ಮಾತಾಡಿದಿ.
ಹೌದಾ?
ನೀ ಮಾತಾಡೋ ಸಲುವಾಗಿ ನಾನು ಮಾತಾಡೇನಿ.
ಏನಂತ?
ಮಾಸ್ತರ್ ಸುಮ್ಮನೆ ಅರವಾಟ ಮಾಡ್ಲಿಕ್ಕೆ ಹೋಗಬೇಡ.
ಹೌದು,
ನಿನ್ನ ಸೌದತ್ತವ್ರು ಬೇಕಾಯಕ್ ನಾವ್ ಹೆಂಗ ಎಂತವ್ರ ದೀಪ ಸೌದತ್ತವ್ರು ನಾವು ಬಂದೀವಿ.
ನಿಮ್ಮ ಸೌದತ್ತಿಗೆ ಹೋಯ್ತೇವೆ, ಅಲ್ಲಿ ಗುಡ್ಡಕ್ಕೆ ಹಚ್ತೇವೆ.
ಎಲ್ಲ ಮುನ್ನ ಗುಡದಾಗ ಗಂಡಸೋಗಪ್ಪಗಳು ಹೆಂಗ ಕುಣಿತಾರಲ್ಲ ಹಂಗ ನಿನ್ನ ತೈ ತೈ ಕುಣ್ಯಾಕ ಹಸ್ತನ ತಂದಿನ ನಿನಗ ಮಾತ.
ಹಾ,
ಏನು ನೀ ತಗದಾಗ ಅಂದಿನೋ, ಏನ ತೆಗಿಲಿಕ್ಕ ಮುಂಚಿತವಾಗಿ ಅಂದಿನೋ?
ಹಾ ಹಾ.
ಮೊದಲು ತೆಗದಾರ ಯಾರ?
ಯಾರಿಪ್ಪ?
ಮೊದಲು ಹೇಳ್ತಿದಿ ಮಾತ.
ಹಾ ಹಾ.
ಏ ಹಂಗ ಎಲ್ಲ ಮುಂದೆ ಹಂಗಾಯ್ತು, ಎಲ್ಲಿ ನಿಮ್ಮ ಮುಗಳಾಳೂರ ಗಂಡಸೂರು ಇಲ್ಲ.
ಹಾ.
ಹುಚ್ಚಿಗತೆ ಮಾತಾಡಬೇಡ.
ಇಲ್ಲ ಇಲ್ರಿ.
ನೀ ಇರ್ವಿ ಅಂತ ಇರ್ವಿ ಸಿಟ್ಟು ಬರ್ತದ.
ಇವ್ರಿಗೆ
ಅಲ್ಲ, ನೀನು ದೊಡ್ಡ ಶಾಣೆ ಅಂತ ಮಾತಾಡ್ಲಕತ್ತಿ.
ಹಾ.
ನಾ ಮೊದಲೇ ಮಾತಿಗೆ ಮಾತಾಡಂಗಿಲ್ಲ.
ಹೌದು.
ಯಾಕಪ್ಪ ಮುಗಳಾಳವ್ರಾಗ ಗಂಡಸೂರು ಇಲ್ಲತ್ತಿ ಮಾತಾಡ್ತಿದಿ? ನಾ ಗಂಡಸೂರು ಮುಗಳಾಳದಟ್ಟೆ ಮಾತಾಡಿನೋ, ಇನ್ ಬ್ಯಾಲ್ಯಾಳದ ಮಾತಾಡಿನೋ, ಸಂಕನಾಳದ ಮಾತಾಡಿನೋ? ಯಾರ ಎಲ್ಲ ಮಗ ನಿಂದೆ ಆಡ್ಯಾರಲ್ಲ, ನಿಂದೆ ಆಡಿದವ್ರನ್ನ ಗಂಡಸೂರ್ ನಿಂದೆ ಆಡಿದಂತ ಗಂಡಸೂರ್ ಸೀರೆ ಉಡಿಸಿ ಕುಣ್ಸಾಕ ಹತ್ತಾಳ ತಿಳಿನ್ಯಾ.
ಹಾ. ಕುಣ್ಸ್ಯಾಳ ಹೆಣ್ಮಗಳು ಮಾಡ್ತಿ.
ಏನೋ ಎಲ್ಲ ಮಗ ನಿಂದೆ ಅವ್ರು ನಿನ್ನ ಹಸ್ತಳ ಆಕೆ. ಆಕೆ ಅವತಾರ ಕಡಿಮೆ ತಿಳಿದಿ.
ಏನ್ ಮನೆ ಗೊತ್ತ?
ಯಾರ ನಿಂದೆ ಆಡ್ಯಾರ ಹೆಂಡ್ರ ಮಕ್ಕಳ ಬಿಟ್ಟ ಸೀರೆ ಉಟ್ಕೊಂಡು ನಾ ಇಲ್ಲೇ ನಮ್ಮ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಕುಣ್ಯಾಕ ಹಚ್ಚಾಳಕಿ ನೋಡಿದಿಲ್ಲ ಎಷ್ಟೋ ಮಂದಿನ.
ಎಷ್ಟೋ ಮಂದಿ ಇಲ್ಲೇ ಬಾಗೇವಾಡಿ ಬಸ್ ಸ್ಟ್ಯಾಂಡ್ ಅದಾರ.
ಬಾಗೇವಾಡಿ ಬಸ್ ಸ್ಟ್ಯಾಂಡ್ ಅದಾರ.
ಹೌದಾ?
ಅಕ್ಕಿಗೆ ನಿಂದೆ ಆಡಬೇಡ ಅಷ್ಟೇ. ನೀ ನಿಂದೆ ಎಲ್ಲಾ ಗಂಡಸೂರ್ಗತಿ ಮಾತಾಡ್ಲಿಕ್ಕೆ ಇವ್ರ ಮಾತೇನ ಗೊತ್ತೇನ್ರಿ ಮಾಸ್ತರಂದ?
ಏನ್ರಿಪ್ಪ?
ಇವ್ರು ಬ್ಯಾಲ್ಯಾಣದವ್ರು ಎಲ್ಲಾರು ನನ್ನ ಬೈಬೇಕಲ್ಲ.
ಹಾ ಹಾ.
ಹಾ, ಬ್ಯಾಲ್ಯಾಣ ಮಂದೆಲ್ಲ ಎದ್ದು ಕುಂದಿರ್ಬೇಕು.
ಹಾ ಹಾ.
ಹಂಗ ಗಂಡಸೂರ ತಂದಾಳ ಸುಮಿತ್ರ ಅಂತ ಹಿಡಿದು ಕೊಡ ನೀವು.
ಹೌದು.
ನಾ ಏನ್ ಹುಚ್ಚದನ್ನ ತಿಳಿದಿ? ಏನ ಸಣ್ಣ ಕಿನ್ನ ಗುಳ್ಳವನ ಆಡ್ತಂತ ತಿಳಿದಿ ನಾನು?
ಹಾ ಹಾ ಹಾ.
ಯಾಕೆ ಮಾತಾಡ್ತಿದಿ ಹುಚ್ಚಿಗತ್ತೆ?
ಅಕೋರ. ಅಕೋರ.
ಹುಚ್ಚಿ ಗಂಡನ ಮನೆ ಹೊಟ್ಟೈತೆ, ತವ್ರ ಮನೆ ಹೊಟ್ಟೈತಿ ಹೇಳ್ತಿದಿ.
ಹೇಳ್ರಿ ಅಕೋರ.
ಒಂದ್ ಮಾತು ಹೇಳಿದ್ರು ಅವ್ರು.
ಏನತ್ತ?
ಏನ್ ಹೇಳಿರು?
ಏನತ್ತ?
ಕುಣಿದ ಕುಣಿತಿರಕರೆ ಆ ತೈ ತೈ ಕುಣಿತಾರತ್ತ.
ಹಾ.
ತಂಗಿ ಹಾಂಗ ಕುಣಿದ ಬಿಟ್ರ ನೀ ಕುಣ್ಯಾಕತ್ರ ಏನಂತಾರ?
ಏನತ್ತಾರ?
ಬ್ಯಾರೆ ಒಂದು ಶಬ್ದ ಬಳಸಿದಿ.
ಹಾ ಹಾ.
ಹೌದಿಲ್ಲ? ನಿನಗ ನಾಚಿಕೆ ಒಂದ್ ಸ್ವಲ್ಪ ಬರ್ತದ.
ನಾಚಿಕೆರಿ.
ಕುಣಿದಕ್ಕೆ ಯಾವ್ದಕ್ ಕುಣಿದಕತ್ತಾರ?
ಹಾ ಹಾ.
ನೀನ ಕುಣಿದಿಲ್ಲ. ಮೊದಲ ನಿನ್ನ ಎಡೆಯಾಗ ಕತ್ತಿ ಬಿದ್ದ ಒದ್ದಾಡ್ಲಕತ್ತದ. ಅದಕ್ಕ ಹೇಳ್ತಾರ, ಲೋಕದ ಡೊಂಕು ನೀವೇ ಕಿತ್ತಿದ್ದುವಿರಿ, ನಿಮ್ಮ ನಿಮ್ಮ ಮನವು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವು ಸಂತೈಸಿಕೊಳ್ಳಿ.
ಏನತ್ತ? ಹೌದು. ಕೊಳ್ಳಿ.
ನೆರೆಮನೆಯ ಹಲವರ ದುಃಖಕ್ಕೆ ಮೆಚ್ಚನ ಕೂಡಲ ಸಂಗಮದ ಬಸವಣ್ಣವರು.
ಅದ.
ಏ ಹುಚ್ಚಿ, ಬಸವಣ್ಣವರು ನಾಡನ್ನ ಹುಟ್ಟಿದಿ, ಅವನು ಒಂದು ಸ್ವಲ್ಪ ಸಂಸ್ಕೃತಿ ಕಲಿ.
ಬಸವಣ್ಣನ ಇದು ತತ್ವ ಸ್ವಲ್ಪ ಹೇಳ್ರಿಪ್ಪ.
ನಾ ಮೊದಲೇ ಮಾತು ಮಾತಾಡಂಗಿಲ್ಲ ಅಣ್ಣ.
ಹಾ ಹಾ.
ನೀ ಮಾತಾಡಿದ ಮಾತಿಗೆ ಯಾಕಂದ್ರ ಒಂದ ಮಾತು ಹೇಳ್ತೀನಿ, ಇರುವಿಗೆ ಸಿಟ್ಟು ಬರ್ತದ.
ಏನತ್ತ?
ಇರುವಿ ಮುಗಳಾಳ ಮೇಲೆ ಇರುವಿ ಇದ್ದಂಗ ನಾ ಆನೆಂತ ಮೆರಿಲಕತ್ತಿದೀನಿ.
ಹೌದ್.
ನೀ ಆನೆ ಅಂತ ಮೆರ್ಲಿಕತ್ತಿದ ಕರೆ, ಆನೆ ಸೊಂಡ್ಯಾಗ ಇರಿ ಹೊತ್ತಂದ್ರ ದೊಡ್ಡ ಆನೆ ಇದ್ರು ಕೂಡ ಸತ್ತು ಬೀಳ್ತದ.
ಏನ್ರಿ?
ಇರುವಿ ಇಟ್ಟದ.
ಸಣ್ಣದ ಇಷ್ಟೇ.
ಸಣ್ಣ ಇರ್ತದ.
ಹೌದಾ?
ಸೊಂಡ್ಯಾಗ ಹೊಕ್ಕೊಂಡ್ ಹೊಕ್ಕೊಂಡ್ ಕೂತಂದ್ರ ನೀ ಸತ್ತು ಬೀಳ್ತಿ ಅಟ್ಟೆ.
ಹಾ ಹಾ.
ಹೌದಾ?
ನಿನ್ನ ಮಾನ ಮರ್ಯಾದೆ ಕಡೆ ತಂಗಿ ಕಡೆ ಅದ.
ಹೌದು.
ನೆಟ್ಟಗ ವಿಚಾರ ಮಾಡ್ಕೊಂಡು ಕುಣಿ ಬಗ್ಗೆ ಮಾತು ಹೇಳಿದೀನಿ ನಾ.
ಹಾ ಹಾ ಹಾ, ಏನತ್ತ?
ಕುಣಿದು ಕುಣಿದು ಅಂತ ಅವ್ರು ಆ ಮಾತು ಶಬ್ದನ ಬಳಸುವುದಿಲ್ಲ.
ಹೌದು.
ಹೌದಿಲ್ಲ?
ಹಾ ಹಾ.
ಮಲಗಿ ಭಕ್ತಿ ಮಾಡಿದ್ರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣದಾಡಿ ಕೇಳುವನಯ್ಯ, ಕುಣದಾಡಿ ಭಕ್ತಿ ಮಾಡಿದ್ರೆ ಮುದ್ದಾಡಿ ಅಪ್ಪಿಕೊಳ್ಳುವನಯ್ಯ.
ನಿಂತು ಭಕ್ತಿ ಮಾಡಿದ್ರೆ ಹೌದು. ಹೌದಾ?
ಬ್ಯಾಲ್ಯಾಳ ಗ್ರಾಮದಾಗ ಅವ್ವನ ಮುತ್ಯ ಆ ಭಗವಂತನ ನಾಮಸ್ಮರಣೆ ನಾವು ನೀವು ಮಾಡ್ತೀವಿ.
ಹಾ ಹಾ. ಹೌದು.
ನಾವು ಕುಂತ ಭಕ್ತಿ ಮಾಡ್ರ ಭಗವಂತ ನಿಂತು ಕೇಳ್ತಾನ ಅವ್ವನ ಮುತ್ಯ.
ಹೌದು.
ನಿಂತ ಭಕ್ತಿ ಮಾಡ್ರ ಕುಣದಾಡಿ ಕೇಳ್ತಾನ. ನಾವೇ ಕುಣದಾಡಿ ಭಕ್ತರ ಮಾಡ್ರ ಮುದ್ದಾಡಿ ಬಂದ ಸಬದ ಕಂದನನ್ನ ಎತ್ತು ಹಿಡಿತಾನ ಆ ಅವ್ವನ ಮುತ್ಯ ಬಂಧುಗಳೇ.
ಅತ್ತಿಗೋತಾನ.
ಹೌದಿಲ್ಲ?
ಹೌದಾ?
ಗೋರ ಕುಮಾರ ಕುಣದ ಭಕ್ತಿ ಮಾಡ್ತಿದ್ದ.
ಹೌದಾ?
ಹೌದಿಲ್ಲ?
ಹಾ ಹಾ.
ಕುಣಿತಿದ್ದ ಕುಣಿತಿದ್ದ ಕೆಸರಾಳುವ ಕೂಸು ಬಿತ್ತು ಸತ್ರು ಕೂಡ ಪರಿಜ್ಞಾನ ಇಲ್ಲಾರದೆ ವಿಠ್ಠಲನ್ನ ಧ್ಯಾನ ಮಾಡ್ತಿದ್ದ.
ಹೌದೌದು.
ಹೌದಿಲ್ಲ?
ಹಾ ಹಾ.
ಕುಣದ ಭಕ್ತಿ ಮಾಡೋದೇನು ಕಡಿಮೆ ತಿಳಿದಿನ?
ಕಡಿಮೆ ಐತೇನು?
ಅವೇ ಪಂಡರಪುರ ವಿಠ್ಠಲ ಮತ್ತೆ ಹಳ್ಳಿ ಸ್ವಲ್ಪ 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 ಬಾಳ
ಸ್ವಲ್ಪ ಹಣ ಈ ಕಡೆ ಈ ಕಡೆ ನಮ್ಮ ಕಡೆ. ಹೌಸಾ?
ಅವೇ ಪಂಡರಪುರ ವಿಠ್ಠಲನ ದರ್ಶನದಿಂದ ಸತ್ತಿರ್ತಕ್ಕಂಥ ಕೂಸಿನನ್ನ ಹೊಳ್ಳಿ ಜೀವದಾನದಿಂದ ಪಡ್ಕೊಂಡನ.
ಹಾ ಹಾ.
ಅದೇ ಕುಣದ ಭಕ್ತಿ ಮಾಡಿದ್ದ.
ಯಾರು?
ಗೋರಾ ಕುಂಬಾರ.
ಹೌದು.
ಕನಕದಾಸ ಕುರುಬ ಕುಟುಂಬ ಹುಟ್ಟಿರ್ತಕ್ಕಂಥ ಕನಕದಾಸ ಉಡುಪಿ ಕ್ಷೇತ್ರಕ್ಕೆ ಹೋದ.
ಹಾ ಹಾ. ಹೌದು.
ಕೃಷ್ಣನ ಮಂದಿರಕ್ಕೆ ಹೋಗಿ ಅವನ ದರ್ಶನ ಮಾಡ್ಬೇಕಂತ ಹೋದ್ರ ನೀ ಕೀಳು ಜಾತಿಯವಲ್ಲಿ ನಿನ್ನ ಒಳಗೆ ಕರ್ಕೋದಿಲ್ಲ ಅಂದ್ರೆ ಅವರು ಬ್ರಾಹ್ಮಣರು.
ಹೌದು. ಬ್ರಾಹ್ಮಣರು.
ಹೋಗಿ ಗುಡಿ ಹಿಂದೆ ಹೋಗಿ ಕುಣಿದ ಭಕ್ತಿ ಮಾಡ್ತಿದ್ದ, ಕುಣಿದ ಭಕ್ತಿ ಮಾಡ್ತಿದ್ದ ಕನಕದಾಸ.
ಕನಕದಾಸ.
ಅವಾಗ ಅವನ ಭಕ್ತಿಗೆ ಮೆಚ್ಚಿ ಕನಕದಾಸ ಕುಣದ ಭಕ್ತಿ ಮಾಡುವ ಭಕ್ತಿಗೆ ಮೆಚ್ಚಿ ಹೋರಾಕಿರ್ತಕ್ಕಂಥ ಮಕ್ಕಳು ಹೊಳ್ಳ ಫಸ್ಟ್ ಕಾಲಕ್ಕೆ ಮುಗಿತು ಹೊಳೆ.
ಏನಾಯ್ತು? ಹಾ ಹಾ.
ಇದು ಕುಣದ ಭಕ್ತಿ ಮಾಡುದು.
ಯಾರ ಮುಖ? ಕೃಷ್ಣನ ಮುಖ.
ಕೃಷ್ಣನ ಮಕ್ಕ.
ಹೌದು.
ಮತ್ತೇನು ಕುಣದ ಭಕ್ತಿ ಮಾಡೋದು ಕಡಿಮೆ ಅದ?
ಹಾ ಹಾ.
ಏನ್ ಹೆಣ್ಮಕ್ಳು ಕಡಿಮೆ ಅದಾರಂದಿ?
ಹೌದು.
ಅದೇ ಹೆಣ್ಣಿನಿಂದ ಹುಟ್ಟಿ ಬಂದಿದಿ.
ಹೌದು.
ಯಾನ್ ಮಾತಾಡ್ಲಿಕ್ಕತ್ತಿ ಮಾಸ್ತರ?
ಹಾ ಹಾ.
ನೀ ಹೇಳ್ತೀನಿ ಕೇಳ.
ಹೌದು.
ಮುಗಳಾಳ ಸುಮಿತ್ರ ನಿನಗ ನೋಡಾಕ ಹೆಣ್ಮಗಳ ಕಾಣ್ತಿರ್ಬೋದು.
ಹೌದು. ಏನು?
ನೋಡಾಕ ಹೆಣ್ಮಗಳ ಕಾಣ್ತಿರ್ಬೋದು ನಿನಗ.
ಹೌದು.
ಮಾಲಂದ್ರ ನಿನಗ ಮೊಟ್ಟ ಮನೆಯೊಳಗ ಅಕ್ಕ ಮಾಯಕ್ಕ, ಅಕ್ಕ ಮಾಯಕ್ಕ ವಿಷ್ಣು ಅವತಾರದ.
ಹೌದಾ?
ಕಿಲ್ಲಾಸುರ ದೈತನ ಮರ್ದನ ಮಾಡೋ ಸಂದರ್ಭದಾಗ ಮ್ಯಾಲ ಗಡ್ಡ ಮಿಸ್ ಮಾಡೋ ಕೆಳಗ ಹೆಣ್ಣಿನ ರೂಪ ಐತಿ ಮಾಯಕ್ಕಗ. ನೀ ಸಂಕನಾಳ ಗುರ್ಲಿಂಗ ಮಾಸ್ತರ ಸುಮಿತ್ರನ ಹೆಂಗ ನೋಡ್ತಿ ಹಂಗ ಕಾಣ್ತೀನಿ, ನಾ ಹಂಗ ಕಾಣ್ತೀನಿ.
ಹಂಗ ಕಾಣ್ತೇವೆ.
ಸೀದಾ ಬಂದಿ ತಂಗಿಯಾಗಿ ಬಂದು ನಿನಗ ರಾಖಿ ಕಟ್ತೀನಿ.
ಹಾ ಹಾ.
ಜೋರ ಕರ್ತ ಅಡ್ಡ ರೂಟ್ ಹಿಡಿದಿ ಬಾಗೆ ಬಂಕಾಸುರ ದೈತನಗತಿ ಅಡ್ಡ ರೂಟ್ ಹಿಡಿದಿ ನಿನ್ನ ಎದಿ ಮೇಲೆ ಕಾಲ ಕೊಟ್ಟು ಶೀಳಿ ಮಂಗಳಾರತಿ ಮಾಡ್ತೀನಿ. ಎಚ್ಚರಿಂದ ಆಡ್ತೀನಿ.
ಏನ ಹೊರಗಟ್ಟಿಗೆ ತಿಳಿದ್ವಿ
ಅಕೋರ ಎಲ್ಲಿ ಕರ್ ಕೊಡ್ತೀರಿ?
ಯಾಕಂದ್ರ ಅವತಾರದ ಅವತಾರ, ಯಾಕ ವಿಷ್ಣು ಅವತಾರ, ಆಕೆ ಗಂಡಿನ ಅವತಾರದ, ಹೌದಿಲ್ಲ?
ಹಾ ಹೌದು.
ಅದಕ್ಕ ಮೊದಲ ವಿಚಾರ ಅರ್ಥ ಮಾಡ್ಕೊಂಡು ಮಾತಾಡ. ನಾನು ಹಾಲು ಮತ್ತು ಧರ್ಮದಾಗ ಹುಟ್ಟಿನಿ, ನೀನು ಹಾಲು ಮತ್ತು ಧರ್ಮದಾಗ ಹುಟ್ಟಿದೀವಿ.
ಹೌದು. ಹಾ ಹಾ
ಇಲ್ಲಿ ಹಾಡಕ್ ಬಂದು ಕುಣಿತಿಪ್ಪ ಅಂದ್ರ ಮೂರು ಬಿಟ್ಟು ಕುಣಿಯತ್ತಿಲ್ಲ ನಾವ.
ಹೌದು.
ಏನ್ ಮೂರು ಬಿಟ್ಟು ಕುಣಿಯಾಕತ್ತಿರ್ತೀವಿ? ನನ್ನ ಸಂಸ್ಕೃತಿ ಬಿಟ್ಟು ನಂದಿ
ಆ
ಹಾಡ ಕುಣಿದ ಮಾತ್ರ ಇನ್ನ 7 ಗಂಟೆ ಮಟ್ಟ ಮಂಗಳಾರತಿ ಆಗುದಿಲ್ಲ ಕರೆ.
ಅಕೋರ
7 ಗಂಟೆ ಮಟ್ಟ ಮಂಗಳಾರತಿ ಮಾಡೋದು ಯಾರ ಕರೆ? ಕುಣಿದ ನಿನ್ನ ತಾಕತ್ತ ನೀ ಕುಣಿದ ಹಾಡ, ನನ್ನ ತಾಕತ್ತ ನಾ ಕುಣಿದ್ ಹಾಡ್ತೀನಿ.
ಹೌದು.
ನನ್ನ ಜೋಡಿ ಸತತವಾಗಿ 2-3 ಕಾರ್ಯಕ್ರಮ ಮಾಡಿದ್ರೆ ಸೋತು ಕೂತ ಗಂಧ ಗಚ್ಚ ಕೆಳಗ್ ಕುಂದಿರ್ತೀವಿ.
ಹಾ ಹಾ
ಇರ್ಲಿ, ನೀ ಯಾನು ನಾ ಏನ್ ಮಾಡ್ತೀನ ಆ ಮಾಡೋ ಕೆಲಸ ನನ್ನ ಕೆಲಸ ನಿನಗ ನೀಗುಲ್ಲ, ನಿನ್ನ ಕೆಲಸ ನನಗ ನೀಗುದಿಲ್ಲ. ನೀ ಗಂಡಸ ಗಣಮಾಗದಿಲ್ಲ, ಗಣಮಾಗ ನೋಡು ಕ್ರೂಜರ್ ಹುಡುಗರ ಗೊತ್ತಾಗ್ತದ.
ಏನ್ರಿ
ನೋಡು ಕ್ರೂಜರ್ ಹುಡಿ ಗಣಸ್ ಗಣಸ ಗಣಸ ಅಂತ ಎದೆ ತಟ್ಟಿಲಾಕತ್ತಿ.
ಹಾ ಹಾ
ಸೋ ನನ್ನ ಮಗನ ಕೊಟ್ಟ ತಪ್ಪು ಮಾಡಿ ನಿನಗಟ್ಟಿ.
ಕ್ರೋಜರ್ ರೀ?
ಹೌದು.
ಗಾಡಿ ಹೊಡಿದು
ನೀ ಬೇಕಾದ್ರೆ ನೀ ಏನು ಕೆಲಸ ಮಾಡ್ತಿಲ್ಲ, ನೀವು ಹೊಲ್ದಾಗ ಗಡೆ ಹುಡಂದ್ರೆ ಹುಡ್ತನ.
ಹಾ
ಅದಕ್ಕ ಜೋರ ಗುಂಡಿಗೆ ಅದ ಮುಗಳಾಳ ಸುಮಿತ್ರಾಗ
ಹಾ ಹೌದು.
ಕೇಳು. ಇನ್ನ ಬಹಳ ವಿಷಯ, ಇನ್ನ ವಿಷಯ ಬಹಳ, ನಿಮ್ಮ ಸ್ವಲ್ಪ ಸಮಾಧಾನ ಇರೋ.
ಇಲ್ಲ ಇಲ್ಲ ಇಲ್ಲೇ ವಿಷಯದ ಒಂದು ಮಾತದ್ರಿ ಸರ್, ಗಂಡಸರಿಗೆ ಯಾರು ಸಿರಿ ಉಡ್ಸ್ಯಾರ ಅಂತಂದ್ರಿ, ಮತ್ತ ಗಂಡಸರು ಯಾರು ಸಿರಿ ಉಟ್ಟಲ್ರಿ?
ಏನಂತ? ರಗಡ ಮಂದಿ ಹುಟ್ಟಾರ, ಭೀಮ ಸೀರೆ ಹುಟ್ಟಾನ, ಅರ್ಜುನ ಮೂರು ಲೋಕದ ಗಂಡ ಅರ್ಜುನ ಅನಿಸ್ಕೊಂಡ.
ಮತ್ತ ಅದು ಹೇಳ್ರಿ. ಇಲ್ಲ ಹೌದಾ?
ಅರ್ಜುನ ಸೀರೆ ಹುಟ್ಟಾನ, ಶ್ರೀಕೃಷ್ಣ ಪರಮಾತ್ಮನ ಸೀರೆ ಹುಟ್ಟಾನ.
ಕೃಷ್ಣ ಪರಮಾತ್ಮ,
ಅವರನ್ನು ಸೀರೆ ಹುಟ್ಟಾನ, ನೀ ಸೀರೆ ಉಡಿದ ಬಿಡ್ತೀನಿ, ಬಿಡಿಸ್ತೀನಿ ನಿನಗ.
ಇದು
ನೀನು ಸೀರೆ ಉಡಿಸಿ ನೀರಿಗೆ ಹೋಗಕಸ್ತೀನಿ ಸ್ಟೇಜ್ ಮೇಲೆ ನೀರಿಗೆ ಪರಕಾರ ಜಂಪರ್ ಹಾಕಿ, ಹೌದಿಲ್ಲ?
ಏಸ್ ಮನಸ್ಸು ಹೌದಾ? ಹಾ ಹಾ
ಮತ್ತೆ ಗಂಡ ಮಕ್ಕಳು ಎಲ್ಲಿ ದೋತ್ರ ಹುಟ್ಟಾರ ಅಂತ ಹೇಳು, ನಾನು ಹುಟ್ಟು ನಿಂದಿರ್ತೀನಿ ಸ್ಟೇಜ್ ಮೇಲೆ.
ಇಲ್ಲ, ಹೆಣ್ಮಕ್ಳು ಎಲ್ಲಿ ದೋತ್ರ ಹುಟ್ಟದ ಹಿಂಗ್ರಿ?
ಹಾ, ಹೆಣ್ಣು ಮಕ್ಕಳು ಎಲ್ಲಿ ದೋತ್ರ ಹುಟ್ಟಾರ ಅಂತ ಹೇಳು.
ಹಾ
ಸ್ವತಃ ಗಂಡ, ಯಾಕಪ್ಪ ಅಂದ್ರೆ ಗಂಡ ಗಚ್ಚಿ ಹಾಕಿ ನಡಕ ಎಲ್ಲಿ ದೋತ್ರ ಕಟ್ಟಬೇಕು ನನಗೆ ಸ್ವತಃ ಉಡ್ತೀನಿ.
ಹೌದೌದು.
ದೋತ್ರ ಉಡು ತಾಕತ್ತು ನನಗದ. ನೀ ಯಾರು ಹಚ್ಚುದು ನಾನು ಒಬ್ಬಕ್ಕೆ ಉಟ್ಕೊಳಕ್ ಬರ್ತೀನಿ,
ನಿಮ್ಮನ್ನ ಮಾತ್ರ ಸಿರಿ ಹಾ ಹೆಂಗ್ ಉಡ್ಸ್ತಾರೆ?
ಬೇಕಾದ್ರೆ ನೀನು ಉಡಿಸ್ತೀನಿ ನೋಡ್ಬೇಕಾರ. ಅದಕ್ಕ ಇರ್ಲಿ, ಇನ್ನ ಹಾ ನಿರ್ಗೆ ಮಾಡಿ ಉಡಿಸ್ಬೇಕು, ಇನ್ ಹಂಗೆ ಉಡಿಸ್ತಿರ್ತಿ.
ನಿರಿಗೆ ಮಾಡಿ ಸುಮ್ ಸುತ್ತ ಮಾಡ್ತಾರ.
ದೋತ್ರ ಗಂಟೆ ಕಟ್ಟಬೇಕಾಗ್ತದೆ, ಕೇಳ ಮೊದಲು.
ಹಾ ಹೇಳ್ರ.
ಎಷ್ಟು ತನಕ ಹಟ್ಟಿನದು ಅದ ಓಟ ಸಂಪೂರ್ಣ ತಿಳಿದ ಹಾಕತಿ ತುಂಬಿದ ಕೂದಲು ಸೊಗ್ಗರ ಹಾಡದವರು.
ಸತ್ಯ.